जय छत्रपति शिवाजी महाराज।
बोलो छत्रपति शिवाजी महाराज के शिवाजी महाराज के जीजा माता के संभाजी महाराज के।
ಜೈ.
ಎಲ್ಲರಿಗ ಶಿವ ಜಯಂತಿ ಶಿವಾಜಿ ಜಯಂತಿ ಶುಭಾಶಯಗಳು. ಜೈ ಶ್ರೀರಾಮ್, ಜೈ ಶಿವಾಜಿ. ಇದು ಬಹಳ ಹರ್ಷದ ಸಂಗತಿ ಗೊತ್ತಾ, ಬಹಳ ಶುಭ ದಿನ. ಈ ರಾಷ್ಟ್ರದ ಇಲ್ಲ, ಇಡೀ ಜಗತ್ತದಲ್ಲಿ ಒಂದು ಬಹಳ ಬಲಾಢ್ಯ ಪ್ರಚಂಡ ಸ್ವರಾಜ್ಯ ಸಂಸ್ಥಾಪಕ ಆದಂಥ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ಇದು. ಇದು ಯುಗಾನುಯುಗ ಎಲ್ಲ ಯುವಕರ ಪ್ರೇರಣೆ ಕೊಡುವಂತ ಒಂದು ಶಿವಾಜಿ ಮಹಾರಾಜ ಚಾರಿತ್ರ್ಯ. ಬೆಂಗಳೂರು ಜನನಿ ಸ್ವರಾಜ್ಯದ ಶಿವಾಜಿ ಮಹಾರಾಜರು ಹನ್ನೆರಡು ವರ್ಷ ತನ ಬೆಂಗಳೂರ ಉಳ್ದಿ. ಅವ್ರ ಲಗ್ನ ಇಲ್ಲೇ ಆಯ್ತು, ಬಾಲ್ಯ ಇಲ್ಲೇ ಹೋಯ್ತು, ಇಲ್ಲೇ ಯುದ್ಧ ಕಲೆ, ಇದೇ ಎಲ್ಲ ಪಾರಂಗತ ಮಾಡಿ ಹನ್ನೆರಡು ವರ್ಷ ವಯಸ್ಸಾಗಿನ ಶಿವಾಜಿ ಮಹಾರಾಜರು ಇದು ಕಲ್ಪನೆ ಕೊಟ್ಟು ಅವರಿಗೆ ಸ್ವರಾಜ್ಯ ಸ್ಥಾಪನೆ ಮಾಡ್ಲಕ್ಕ ತಾಯಿ ಜಿಜಾಮಾತ ಜೊತೆಯಲ್ಲಿ ಇರ್ತದೆ. ಅವಾಗ ಓದ್ತಾ ಇದು ಆಗ್ತಾ ಇದೆ.
ಓಕೆ.
ಕರ್ನಾಟಕ ಮರಾಠ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಜಯಂತ್ಯೋತ್ಸವವನ್ನ ಜಯಂತ್ಯೋತ್ಸವವನ್ನು ಬಹಳ ಸಡಗರ, ಸಂಭ್ರಮ, ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ಸಂಸ್ಥೆಯ ಹೆಮ್ಮೆಯ ಅಧ್ಯಕ್ಷರಾದ ಶ್ರೀ ಮನೋಜ್ ಕುಮಾರ್ ರಂಗನೋರೆಯವರು ಮತ್ತು ಅವರ ತಂಡ ಬಹಳ ವಿಶೇಷವಾಗಿ ಶ್ರದ್ಧಾ ಭಕ್ತಿಗಳೊಂದಿಗೆ ಈ ಕಾರ್ಯಕ್ರಮ ಆಯೋಜಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಭಾಜಪದ ರಾಜ್ಯ ಅಧ್ಯಕ್ಷರಾದ ಶ್ರೀ ವಿಜಯೇಂದ್ರ ಅವರು, ನಮ್ಮ ಕರ್ನಾಟಕ ಸರ್ಕಾರದ ನಿಕಟಪೂರ್ವ ಉಪಮುಖ್ಯಮಂತ್ರಿಗಳು ಶ್ರೀ ಅಶ್ವಥ್ ನಾರಾಯಣ್ ಅವರು, ನಿಕಟಪೂರ್ವ ಉಪಮಹಾಪೌರರಾದ ಶ್ರೀ ಎಸ್ ಹರೀಶ್ ಅವರು, ಅಶ್ವಥ್ ನಾರಾಯಣರವರು, ಗೋಪಾಲಯ್ಯ ಅವರು, ಸಿ ಟಿ ರವಿ ಅವರು, ಪಿ ಸಿ ಮೋಹನ್ ಅವರು, ಹೀಗೆ ಎಲ್ಲ ಸ್ತರದ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಮಾಲಾರ್ಪಣೆ, ಪುಷ್ಪಾರ್ಚನೆ ಮಾಡಿ ಗೌರವವನ್ನು ಸಲ್ಲಿಸಿದ್ದಾರೆ. ಇದೊಂದು ಬಹಳ ಒಂದು ಸಂತೋಷದ ಸಂಗತಿ. ನಮ್ಮ ನಾಡಪ್ರಭುಗಳು ಶ್ರೀ ಕೆಂಪೇಗೌಡರು ಕಟ್ಟಿದಂತಹ ಈ ಒಂದು ಪುಣ್ಯ ಸ್ಥಳದಲ್ಲಿ ಅವರಷ್ಟೇ ಮಹತ್ವವನ್ನು ಪಡೆದಿರ್ತಕ್ಕಂಥ ಒಬ್ಬ ನಾಯಕರ ಪುತ್ಥಳಿಯನ್ನು ಅನಾವರಣ ಮಾಡಿ ಅದಕ್ಕೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಒಂದು ಕರ್ತವ್ಯಕ್ಕೆ ಸಿಕ್ಕಂಥ ಭಾಗ್ಯ ಅಂತ ಭಾವಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ.